ನ್ಯೂಸ್ ಕನ್ನಡ ರಾಜ್ಯ ಸದಾ ಸುದ್ದಿ ನಿಖರ ಸುದ್ದಿ ನಮಸ್ಕಾರ ಪ್ರಿಯ ವೀಕ್ಷಕರೇ ಈ ದಿನದ ಪ್ರಮುಖ ಸುದ್ದಿ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಅಭಿವೃದ್ಧಿ ಮೀಸಲಿಟ್ಟಿರುವಂತಹ ಹಣವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ ಒಂದು ಆದೇಶವನ್ನು ನಿನ್ನೆ ಹೈಕೋರ್ಟ್ ಸಿಬಿಐಗೆ ವಹಿಸಿದೆ ಏನು ಹೈಕೋರ್ಟ್ ಇವತ್ತು ಸಿಬಿಐಗೆ ಏನು ವಹಿಸಿದನೋ ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಇವತ್ತು ನಾವೆಲ್ಲರೂ ಕೂಡ ಅದನ್ನ ಸ್ವಾಗತಾರ್ಹ ಮಾಡ್ತೀವಿ ಜೊತೆಲಿ ನಾವು ಮುಂಚೆಯಿಂದ ಕೂಡ ಹೇಳ್ಕೊಂತ ಬಂದಿದೀವಿ ಇದ್ರನ್ನ ಸಿಬಿ ಕೊಡಬೇಕು ಕೊಡ್ಬೇಕು ಸಿಬಿಐ ಕೊಡಬೇಕು ಸಿ ಬಿ ಐ ಯಾವತ್ತು ಭ್ರಷ್ಟಾಚಾರ ಆಯ್ತೋ ಯಾವತ್ತು ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಏನು ಆ ಹಣವನ್ನು ವೈಟ್ ಮನಿಯನ್ನು ಇವತ್ತು ತೆಲಂಗಾಣ ಹೈದರಾಬಾದ್ಗೆ ಏನು ವರ್ಗಾವಣೆಯನ್ನು ಮಾಡಿ ಅಲ್ಲಿನಿಂದ ಬಳ್ಳಾರಿಗೆ ವರ್ಗಾವಣೆ ಮಾಡಿಕೊಂಡು ಲೋಕಸಭೆ ಚುನಾವಣೆಯಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಬಳ್ಳಾರಿಯ ಲೋಕಸಭೆ ಚುನಾವಣೆಯಲ್ಲಿ ಬಳ್ಳಾರಿಯ ಕಾಂಗ್ರೆಸ್ನ ಅಭ್ಯರ್ಥಿಯಾದಂತಹ ಸನ್ಮಾನ್ಯ ತುಕಾರಾಮ್ ಅವರು ಲೋಕಸಭಾ ಅಭ್ಯರ್ಥಿ ಏನ್ ಗೆದ್ರೋ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣದಿಂದಲೇ ಅವರು ಬಳ್ಳಾರಿ ಜಿಲ್ಲೆಯ ಸಂಸದರಾಗಿ ಅವರು ಆಯ್ಕೆಯನ್ನಾಗಿದ್ದಾರೆ ಅದಕ್ಕೋಸ್ಕರವಾಗಿ ಮುಂಚೆ ಎಂದು ಕೂಡ ನಾವು ಹೇಳ್ತಾ ಇದ್ದೀವಿ ಇದು ಸಿಬಿಐ ಕೊಡಬೇಕು ಸಿಬಿಐ ಕೊಡಬೇಕೆಂದು ಒತ್ತಾಯ ಮಾಡುತ್ತಿದ್ವಿ ಆದರೆ ರಾಜ್ಯ ಸರ್ಕಾರ ಇದನ್ನ ಎಲ್ಲ ಒಂದು ಕಡೆ ಮುಚ್ಚಾಕಬೇಕು ಅನ್ನಂತ ಪ್ರಯತ್ನ ಮಾಡಿ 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 ಮಾಡಿಬೇಡಿ ಏನು ಮಾಡಿದ್ರೆ ಎಲ್ಲ ಒಂದು ಕಡೆ ತಪ್ಪಿಸ್ಕೋಬೇಕು ಹೆಂಗ್ ತಪ್ಪಿಸ್ಕೋಬೇಕು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರದಂತದ್ದು ಆ ಸಂಬಂಧಪಟ್ಟಿದ ಮಂತ್ರಿಗಳಂತ ನಾಗೇಂದ್ರ ಅವರು ನಾಗೇಂದ್ರ ಅವರ ಜೊತೆಯಲ್ಲಿ ಇವತ್ತು ಬಳ್ಳಾರಿ ಜಿಲ್ಲೆಯ ಲೋಕಸಭೆ ಚುನಾವಣೆಯಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅದನ್ನು ಬಳಕೆ ಮಾಡಿಕೊಂಡು ಲೋಕಸಭೆ ಚುನಾವಣೆಗಳಲ್ಲಿ ಯಾರ್ಯಾರಿಗೆ ಇವತ್ತು ಹಣವನ್ನು ಹಸ್ತಾಂತರಿಸಿದ್ದಾರೆ ಅಂದ್ರೆ ಬಳ್ಳಾರಿ ನಗರದ ಶಾಸಕರಾದಂಥ ನಾರಾ ಭರತ್ ರೆಡ್ಡಿ ಅವರು ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ಶ್ರೀನಿವಾಸ್ ಅವರು ಅದೇ ರೀತಿಯಲ್ಲಿ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗಣೇಶ್ ಅವರು ಅದೇ ರೀತಿಯಲ್ಲಿ ನಮ್ಮ ಗ್ರಾಮಾಂತರದ ಕ್ಷೇತ್ರದ ಶಾಸಕರಾದಂತಹ ನಾಗೇಂದ್ರ ಅವರು ನಂತರ ಇವರೆಲ್ಲರೂ ಸೇರಿಕೊಂಡು ಹಂಚಿಕೊಂಡು ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ಬಾರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣದಿಂದರೆ ಅವರು ಲೋಕಸಭೆ ಚುನಾವಣೆಯನ್ನು ಗೆದ್ದಿದ್ರು ಇವತ್ತು ಇವ್ ಎಲ್ಲೊಂದ್ ಕಡೆ ತಪ್ಪಿಸ್ಕೋಬೇಕನ್ನ ಅರಾತೂರಿಯಲ್ಲಿ ಏನ್ ಮಾಡಿದ್ರು ಎಸ್ ಐ ಟಿ ಕೊಟ್ಟರು ಎಸ್ ಐ ಟಿ ಕೊಟ್ಟ ನಂತರ ಅವ್ರೊಂದು ಒಂದು ಪ್ಲಾನ್ ಮಾಡಿದ್ರು ಎಸ್ ಐ ಟಿ ಕೊಟ್ಟ ನಂತರ ಎಲ್ಲೋ ಒಂದು ಕಡೆ ಕ್ಲೀನ್ ಚಿಟ್ ಅಂತ ಕೊಟ್ಬಿಟ್ರು ಯಾಕಂದ್ರೆ ಅವ್ರು ತಪ್ಪಿಸ್ಕೋಬೇಕಲ್ಲ ಬೇರೆ ಮಾರ್ಗ ಇಲ್ಲ ವೈಟ್ ಮನಿ ಇವತ್ತಿ ನಾಳೆ ಸಿಕ್ತು ಅಂದೇಳಿ ಅವ್ರ ಜ್ಞಾನ ಇಲ್ಲ ಎಲ್ಲ ಒಂದ್ ಕಡೆ ಕ್ಲೀನ್ ಚಿಟ್ ಅಂತ ಕೊಟ್ಬಿಟ್ರು ಕೊಟ್ಟ ಮೇಲೆ ಏನಾಯ್ತು ಅದರನ್ನ ಕ್ಲೀನ್ ಚಿಟ್ ಕೊಟ್ಟ ನಂತರ ಅಧಿಕಾರಿಗಳ ಮೇಲೆ ಒತ್ತಾಕ್ಬೇಕ ಪ್ರಯತ್ನ ಮಾಡಿದ್ರು ಅಧಿಕಾರಿಗಳ ಮೇಲೆ ಒತ್ತಾಗಬೇಕು ಕ್ಲೀನ್ ಚೀಟ್ ಕೊಟ್ಟ ನಂತರ ಏನಾಯ್ತು ಅದಕ್ಕೆ ಮುಂದಕ್ಕೆ ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿಯಿಂದ ಹೈಕೋರ್ಟ್ ಹೋದಂತ ಸಂದರ್ಭದಲ್ಲಿ ಇವತ್ತು ಈ ಎಸ್ಐ ಟಿ ಗೆ ಬಹುಶಃ ಕ್ಲೀನ್ ಚೀಟ್ ಯಾರು ಕೊಟ್ಟಿದಾರೋ ಎಸ್ ಐ ಟಿ ಗೆ ಇವತ್ತು ಕಪಾಳ ಮೋಕ್ಷ ಮಾಡಂತ ಕೆಲಸ ಇವತ್ತು ಹೈಕೋರ್ಟ್ ಮಾಡಿದ್ರು ಬಹಳ ಕ್ಲಿಯರ್ ಆಗಿ ಯಾಕಂದ್ರೆ ಇಷ್ಟೊಂದು ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿ ಇವತ್ತು ಸರ್ಕಾರದ ಹಣನೆ ನಿಗಮದ ಹಣನೆ ಇವತ್ತು ನುಂಗ್ ಇವತ್ತು ಚುನಾವಣೆಗಳು ಮಾಡಿಕೊಂಡು ಇವತ್ತು ಪುನಃ ಕ್ಲೀನ್ ಚೀಟ್ ಅನ್ನು ಕೊಟ್ಟಾರ ಇವತ್ತು ಹೈಕೋರ್ಟ್ ಇವತ್ತು ಎತ್ತಿಡುದು ಇವತ್ತಿಗೆ ಪುನಃ ಸಿಬಿಐ ಕೊಟ್ಟಾರ ಚಂದ್ರಗನ ಇದು ಕಪಾಳ ಮೋಕ್ಷ ಮಾಡಿದಂಗ ಆಗಿದೆ ಅದಕ್ಕೋಸ್ಕರವಾಗಿ ಇವತ್ತು ಇದರಲ್ಲಿ ಇವತ್ತು ಸಂಬಂಧಪಟ್ಟಿದಂತ ಬಹಳಷ್ಟು ಮಂದಿ ಇವತ್ತು ಮುಖ್ಯಮಂತ್ರಿಗಳು ಹಣಕಾಸಿನ ಇಲಾಖೆಯಲ್ಲಿ ಇದ್ದ ಅವರೇ ಜವಾಬ್ದಾರಿ ಒಬ್ಬ ಹಣಕಾಸಿನ ಇಲಾಖೆಯಲ್ಲೇ ಅವ್ರಿಗೆ ಯಾವ ರೀತಿಯಲ್ಲಿ ನಡೆಸಬೇಕು ಈ ಇಲಾಖೆಯಲ್ಲಿ ಏನ್ ಆಗ್ತಾ ಇದೆ ಅಂತ ನೋಡ್ಕೊಳಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರಿ ಆ ಇಲಾಖೆಯಿಂದನೇ ಇವತ್ತು ನಿಗಮಕ್ಕೆ ಹೋದ ಮೇಲೆ ನಿಗಮದಿಂದ ಆ ಮಂತ್ರಿಗಳಿಗೂ ಈ ಮಂತ್ರಿಗಳಿಂದ ಇವತ್ತು ಭ್ರಷ್ಟಾಚಾರ ನಡೆದಿದೆ ಅಂದ್ರಿಗಿನ ಇದು ಕಾರಣ ಈ ರಾಜ್ಯದ ಮುಖ್ಯಮಂತ್ರಿಗಳು ಅನ್ನ ಮಾತನ್ನು ಹೇಳಬೇಕಾಗುತ್ತೆ ಅದಕ್ಕೋಸ್ಕರವಾಗಿ ಇವತ್ತು ನಾನು ಒತ್ತಾಯ ಮಾಡ್ತೀನಿ ಬಳ್ಳಾರಿಯ ಸಂಸದರು ಸೇರಿಕೊಂಡು ಇವತ್ತು ನಾಗೇಂದ್ರ ಸೇರಿಕೊಂಡು ಗಣೇಶ್ ಅವರು ಸೇರಿಕೊಂಡು ಡಾಕ್ಟರ್ ಶ್ರೀನಿವಾಸ್ ಅವರು ಸೇರಿಕೊಂಡು ಭರತ್ ರೆಡ್ಡಿ ಅವರು ಸೇರಿಕೊಂಡು ಎಲ್ಲರೂ ಕೂಡ ಅವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅದೇ ರೀತಿಯಲ್ಲಿ ಅವರು ಸಂಸದರ ಸ್ಥಾನಕ್ಕೆ ಕೂಡ ರಾಜೀನಾಮೆಯನ್ನು ಕೊಡಬೇಕು ಅನ್ನೋ ಒತ್ತಾಯ ನಾನು ಮಾಡ್ತೀನಿ ನ್ಯೂಸ್ ಕನ್ನಡ ರಾಜ್ಯ ಸದಾ ಸುದ್ದಿ ನಿಖರ ಸುದ್ದಿ